ಎಲ್ರಿಗೂ ನಮಸ್ಕಾರ. ದಿನಾಂಕ 26.6.2025ರಂದು ಇದನ್ನು ನಾವು ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ, ಅಂದರೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಆಚರಣೆ ಮಾಡ್ತಾಯಿದ್ದೀವಿ. ಈ ಪ್ರಕಾರವಾಗಿ ನಮ್ಮ ಮಾನ್ಯ ಮೇಲಾಧಿಕಾರಿಗಳಂತ SP ಸಾಹೇಬರು ಹಾಗೂ ಮೇಲಾಧಿಕಾರಿಗಳು ಹಾಗೂ ಸರ್ಕಾರ ಸುತ್ತೋಲೆ ಪ್ರಕಾರ ಇದನ್ನು ಏನು ಮಾಡ್ತಾಯಿದೆ ಅಂದ್ರೆ, ನಾವು ಮಾದಕ ದ್ರವ್ಯ ಮುಕ್ತವನ್ನು ಮಾಡ್ಬೇಕಂತೇಳಿ, ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ದಿನವನ್ನು ಆಚರಣೆ ಮಾಡ್ತಾಯಿದ್ವಿ. ಅದಕ್ಕೆಲ್ಲ ನಾವು ಪ್ರಮುಖವಾಗಿ ಎಲ್ಲ ಶಾಲಾ ಕಾಲೇಜು ಹಾಗೂ ಡಿಗ್ರಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿದ್ದು. ಯಾಕಪ್ಪ ಆಯ್ಕೆ ಮಾಡ್ತಂದರೆ, ಎಲ್ಲ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಈ ತಿಳುವಳಿಕೆಯ ಅರಿವು ಕಾರ್ಯಕ್ರಮ ಬಂತಂದರೆ ನಾವು ಅಂದ್ರೆ ಅದರಿಂದ ಮುಕ್ತ ಆಗ್ಬೋದೇನೋ ಒಂದು ಉದ್ದೇಶದಿಂದ ಇದನ್ನು ನಮ್ಮ ಇಲಾಖೆ ವತಿಯಿಂದ ಭಾಳ ಗಂಭೀರವಾಗಿ ಪರಿಗಣಿಸಿ ನಾವು ಈ ದಿನವನ್ನು ಆಚರಣೆ ಮಾಡ್ತೇವೆ. ಈ ವ್ಯಸನ ಮುಕ್ತ ಯಾಕೆ ಮಾಡಬೇಕಪ್ಪ ಅಂದ್ರೆ, ಈಗ ವಿಶೇಷವಾಗಿ ಹೇಳಬೇಕಪ್ಪ ಅಂದ್ರೆ, ಇತ್ತೀಚಲಾಗಿ ನಾವು ನೋಡ್ತಾ ಇರ್ತೀವಿ, ಈ ಸಣ್ಣ ಮಕ್ಕಳು ಅಂದರೆ ಇನ್ನೂ 10ರಿಂದ 12ರಿಂದ ವಯಸ್ಸಿನ ಮೇಲ್ಪಟ್ಟ ಹಾಗೂ 18ರ ಒಳಗಿನ ಮೇಲ್ಪಟ್ಟ ಒಳಗಿನ ವಯಸ್ಸಿನ ಮಕ್ಕಳು ಬಹಳ ವ್ಯಸನಿಗಳಾಗ್ತಾ ಇದ್ದಾರೆ. ಆ ವ್ಯಸನಿಗಳಾಗೋದ್ರಿಂದ ಆ ವ್ಯಸನಿಗಳಾಗಿ ಅವ್ರಿಗೆ ಅಷ್ಟೇ ತೊಂದರೆ ಅಲ್ಲ, ಆ ವ್ಯಸನಿಗಳಾಗಿ ಅದನ್ನು ಸೇವಿಸಿ ಯಾವುದೋ ಒಂದು ಅಪರಾಧಕ್ಕೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆಯಲ್ಲಿ ಇದು ಒಂದು ಗಂಭೀರ ಸಮಸ್ಯೆ ಐತೆ. ಯಾಕಂದರೆ ಇದೊಂದು ಸಮಾಜಕ್ಕೆ ಪಿಡುಗು ಅಂತ ನಾವು ಹೇಳ್ಬೋದು. ಇದು ಒಂದೇ ಬಾದಾಮಿ ಅಷ್ಟೇ ಅಲ್ಲ, ಅಥವಾ ಇನ್ನಿತರೆ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಅದಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ಇದನ್ನು ನಾವು ಮುಕ್ತವನ್ನಾಗಿ ಮಾಡಿತಪ್ಪ ಅಂದ್ರೆ ನಾವು ಅಪರಾಧಗಳನ್ನು ಸಹಿತ ನಾವು ಕಡಿಮೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಶಾಲಾ ಕಾಲೇಜಿಂದ ಹಿಡಿದು ಪ್ರತಿಯೊಂದು ಊರು ಊರಲ್ಲಿ ನಾವು ಈ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನವನ್ನು ಆಚರಣೆ ಮಾಡ್ತೇವೆ. ಗಂಭೀರವಾಗಿ ಎಲ್ಲ ನಮ್ಮ ಸಿಬ್ಬಂದಿಗಳನ್ನು ಸಹಿತ ಪ್ರತಿಯೊಂದು ಹಳ್ಳಿ ಹಳ್ಳಿ ಕಳಿಸಿ ಇದು ಒಂದು ಸ್ವಲ್ಪ ಪರಿಣಾಮಕಾರಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಇದು ತಮಗೂ ಸಹಿತ ನಾವು ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ತಮ್ಮ ಮಕ್ಕಳ ಬಗ್ಗೆ ಎಚ್ಚರ ಇರಲಿ, ಈ ತಮ್ಮ ಮಕ್ಕಳು ಯಾವ ರೀತಿ ಏನು ಮಾಡ್ತಾರೆ ಅನ್ನೋದು ಎಚ್ಚರ ಇರಬೇಕು. ಅದಕ್ಕಾಗಿ ಇದರ ಬಗ್ಗೆ ನಮ್ಮದು ಹಾಗೂ ನಮ್ಮ ಸಮಾಜದ ಹೊಣೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಪರಿಣಾಮಕಾರಿಯಾಗಿ ಅದನ್ನು ನೋಡ್ಕೊಂಡಿದ್ದಾರೆ ಅಂದ್ರೆ ಅದನ್ನು ವ್ಯಸನ ಮುಕ್ತ ಮಾಡೋಕ್ಕೆ ನಮ್ಗೆ ಸರಳ ಆಗ್ಬೋದು. ಅದೇ ರೀತಿ ಅಪರಾಧಗಳನ್ನು ಸಹಿತ ಕಡಿಮೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ನಾವು ಹೇಳ್ಬೋದು. ಅದಕ್ಕಾಗಿ ಎಲ್ಲ ವ್ಯಸನಿಗಳು ಅಪರಾಧಿಗಳಾಗುತ್ತಾರೆ, ಬಟ್ ಎಲ್ಲ ಅಪರಾಧಿಗಳು ವ್ಯಸನಿಗಳಾಗಿರೋದಿಲ್ಲ ಅಂತ ಹೇಳ್ತಾ ಇದನ್ನು ಗಂಭೀರವಾಗಿ ಪರಿಗಣಿಸಿ ಮುಕ್ತವನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಪ್ರತಿಜ್ಞಾ ಬೋಧನೆ. ಶ್ರೀ GMK ಪ್ರೌಢಶಾಲಾ ವಿದ್ಯಾರ್ಥಿಗಳಾದ ನಾವುಗಳು ಹೇಳಿ.
ಮಕ್ಕಳೇ, ಎಲ್ಲರೂ ನಾವು ಹೇಳಿದಾಗೆ ಹೇಳಬೇಕು. ವೀರ ಪುಲಕೇಶಿಯ ಸಂಸ್ಥೆ ಅಡಿಯಲ್ಲಿ ಬರುವಂತಹ ಶಾಲಾ ಕಾಲೇಜು ವಿದ್ಯಾರ್ಥಿಗಳಾದ ನಾವುಗಳು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮದಂತಹ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ ಹಾಗೂ ಇತರರು ಮಾದಕ ದ್ರವ್ಯ ಸೇವಿಸದಂತೆ ಶ್ರಮವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ 112 ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಜ್ಯವನ್ನಾಗಿ, ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ.